Hi hello ಎಲ್ಲರಿಗೂ ನಮಸ್ಕಾರ. ನಮ್ಮ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ಇವತ್ತಿನ ವಿಡಿಯೋದಲ್ಲಿ driving test ಹೇಗಿರುತ್ತೆ ಅಂತ ನೋಡೋಣ ಬನ್ನಿ. Driving test DL ಟೆಸ್ಟಿಗೆ ಫಸ್ಟ್ RTO ಆಫೀಸ್ಗೆ ಭೇಟಿ ನೀಡಿ. ನಿಮ್ಮದು ಬಯೋಮೆಟ್ರಿಕ್ ಮತ್ತು ಸಿಗ್ನೇಚರ್ ವೆರಿಫಿಕೇಷನ್ ಇರುತ್ತೆ. ಬಯೋಮೆಟ್ರಿಕ್ ಕೊಟ್ಟು ಸಿಗ್ನೇಚರ್ ವೆರಿಫಿಕೇಷನ್ ಮಾಡ್ಕೊಳ್ಳಿ. ಫೋಟೋ ತೆಗೆಸ್ಕೋಬೇಕಾಗುತ್ತೆ. ಅಲ್ಲಿ ನೀವು ಹಿಂದೆ ಅಪ್ಲಿಕೇಶನ್ ಹಾಕಿರುವಂತಹ ಎಲ್ಲ ಅಪ್ಲಿಕೇಶನ್ ಡೀಟೇಲ್ಸ್ನ ತೊಗೊಂಡೋಗ್ಬೇಕಾಗುತ್ತೆ. ತೊಗೊಂಡೋದ್ಮೇಲೆ ನೆಕ್ಸ್ಟು ನಿಮ್ಮ ಬೈಕ್ ಇದ್ದರೆ ಬೈಕ್ ಇನ್ಸೂರೆನ್ಸು, ಕಾರ್ ಇನ್ಸೂರೆನ್ಸ್ ಎಲ್ಲ ಪ್ರತಿಯೊಂದು ಕರೆಕ್ಟಾಗಿರಬೇಕು. Next car test, parking test ಇರುತ್ತೆ. ಪಾರ್ಕಿಂಗ್ ಟೆಸ್ಟಲ್ಲಿ ಪೋಲಿಗನ್ ಇರ್ತವೆ. ಪಾರ್ಕಿಂಗ್ ಟೆಸ್ಟ್ ರಿವರ್ಸು, ನೀವಿಲ್ಲಿ ಸಿಗ್ನಲ್ಲು CC ಕ್ಯಾಮ್ರಾದಲ್ಲೆಲ್ಲ ರೆಕಾರ್ಡ್ ಆಗ್ತಾ ಇರುತ್ತೆ. ನೀವು ಈ ಥರ ಫೋಲ್ ಮಾಡುವ ಹಾಗಿಲ್ಲ, ಪಾರ್ಕಿಂಗ್ ನೀಟಾಗಿ ಮಾಡಬೇಕು. ಸರಿಯಾದ ಪಾರ್ಕಿಂಗ್ ಈ ಥರ ಮಾಡಬೇಕು. ಪಾರ್ಕಿಂಗ್ ಹೇಗಿರುತ್ತೆ ಅಂತ ಸರಿಯಾದ ಪಾರ್ಕಿಂಗ್ ಮಾಡಿದ್ರೆ ಮಾತ್ರ ನೆಕ್ಸ್ಟ್ ಟೆಸ್ಟಿಗೆ ಮುಂದುವರಿಯೋಕ್ಕೆ ಸಾಧ್ಯ ಆಗುತ್ತೆ. ಇದು ಪಾಸು. ಪಾರ್ಕಿಂಗ್ ಮಾಡಾದ ನಂತರ ನೆಕ್ಸ್ಟ್ ಟೆಸ್ಟ್ ರಿವರ್ಸ್ ಎಸ್ ಟೆಸ್ಟ್ ಅಂತ ಬರುತ್ತೆ. ರಿವರ್ಸ್ ಎಸ್ ಟೆಸ್ಟಲ್ಲಿ ನಿಮಗೆ ರಿವರ್ಸು ಎಸ್ಸು ಹೊಡಿಬೇಕಾಗುತ್ತೆ. ರಿವರ್ಸಲ್ಲಿ ಒಂದೊಂದು RTO ಆಫೀಸಲ್ಲಿ ಒಂದೊಂದು ಥರ ಇರುತ್ತೆ, ಟೆಸ್ಟ್ ಮಾತ್ರ ಎಲ್ಲ ಒಂದೇ ಇರುತ್ತೆ. ಫೋಲಿಗನ್ನಿಗೆ ಯಾವುದೇ ಕಾರಣಕ್ಕೂ ಟಚ್ ಮಾಡುವ ಹಾಗಿಲ್ಲ, ಟಚ್ ಮಾಡಿದ್ರೆ fail ಆಗುತ್ತೆ. ಕ್ಲೀನಾಗಿ ನೋಡಿಕೊಂಡು ನಿಧಾನವಾಗಿ ರಿವರ್ಸ್ ಎಸ್ ಟೆಸ್ಟನ್ನು ಕಂಪ್ಲೀಟ್ ಮಾಡಬೇಕಾಗುತ್ತೆ. ಇದಾದ ನಂತರ ನಿಮಗೆ ಪಾಸ್ ಆಗುತ್ತೆ. ನೆಕ್ಸ್ಟ್ ಇದಾದ ನಂತರ ಅಪ್ಗ್ರೇಡ್ ಟೆಸ್ಟ್ ಅಂತ ಬರುತ್ತೆ. ಇದರಲ್ಲಿ ನೀವು ಸ್ವಲ್ಪ ಮೂವ್ ಮಾಡಿ ಅಪ್ಪಲ್ಲಿ ನಿಲ್ಲಿಸ್ಕೊಂಡು ಗಾಡಿನ ಬ್ರೇಕ್ ಹಾಕಿ ಇಟ್ಕೋಬೇಕಾಗುತ್ತೆ, ಹ್ಯಾಂಡ್ ಬ್ರೇಕ್ ಹಾಕಿ. ಅದಾದ ನಂತರ ನಿಮಗೆ ಗ್ರೀನ್ ಸಿಗ್ನಲ್ ಬಂದ ನಂತರ ಮೂವ್ ಮಾಡಬೇಕಾಗುತ್ತೆ. ರಿವರ್ಸು ಬಿಡೋಂಗಿಲ್ಲ. ಅಪ್ಗ್ರೇಡಲ್ಲಿ ಅಪ್ ನಿಲ್ಲಿಸಿದ ಮೇಲೆ ಹಿಂದೆ ಬಿಡುವಾಗಿಲ್ಲ ಗಾಡಿ. ನೀಟಾಗಿ ಅಬ್ಸರ್ವ್ ಮಾಡ್ಕೊಳ್ಳಿ. ನಿಲ್ಲಿಸ್ಕೊಂಡು ಗ್ರೀನ್ ಸಿಗ್ನಲ್ಲಿಗೆ ಬರೋ ಮಟ್ಟ ವೇಟ್ ಮಾಡಬೇಕು. ಗ್ರೀನ್ ಸಿಗ್ನಲ್ ಬಂದ ತಕ್ಷಣ ಫಾಸ್ಟಾಗಿ ಮೂವ್ ಮಾಡ್ಕೊಂಡು ಹೋಗ್ಬೇಕು. ಅಪ್ಪು ಡೌನ್ ಟೆಸ್ಟ್ ಆಗುತ್ತೆ ಇದು. ಈ ಟೆಸ್ಟ್ ಆದ ನಂತರ ಪಾಸ್ ಆಗುತ್ತೆ. ಇದಾದ ನಂತರ ನಿಮಗೆ ಎ ಟ್ರ್ಯಾಕ್ ಟೆಸ್ಟ್ ಬರುತ್ತೆ. 8 ಈ ಥರ ಎ ಟ್ರ್ಯಾಕ್ ಟೆಸ್ಟಲ್ಲಿ ಆರೋ ಮಾರ್ಕ್ ಇರುವ ಸೂಚನೆ ಮೂಲಕ ನೀವು ಹೋಗಬೇಕಾಗುತ್ತೆ. ಯಾವುದೇ ಪೋಲಿಗನ್ನಿಗೆ ಟಚ್ ಮಾಡಬಾರದು.
ನೀಟಾಗಿ ಅಬ್ಸರ್ವೇಷನ್ ಮಾಡಿಕೊಂಡು 8 ಆರೋ ಮಾರ್ಕ್ ಹೇಗಿದೆ ಅದೇ ಥರ ಹೋಗಿ. ನಿಮ್ಮ 8 ಟ್ರ್ಯಾಕ್ 8 ಆಕಾರದ ಟ್ರ್ಯಾಕಿನ ಟೆಸ್ಟನ್ನು ಕಂಪ್ಲೀಟ್ ಮಾಡಬೇಕಾಗುತ್ತದೆ. ಇದಾದ ನಂತರ two wheeler test. Two wheeler test 8 ಆಕಾರದ ಟೆಸ್ಟ್ ಇರುತ್ತೆ. ನೋಡಿಕೊಂಡು ನಿಧಾನವಾಗಿ ಟೆಸ್ಟ್ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ತುಂಬ ಈಸಿ ಇರುತ್ತೆ, ಹೆದರುವ ಅಗತ್ಯ ಇಲ್ಲ. ಎಲ್ಲ ಟೆಸ್ಟ್ ಕಂಪ್ಲೀಟ್ ಆದ ನಂತರ ನಿಮಗೆ ಒಂದು ತಿಂಗಳು ಕಾಲಾವಕಾಶ ಇರುತ್ತೆ. ನಿಮ್ಮದು ಒಂದು ತಿಂಗಳಾದಮೇಲೆ ನಿಮಗೆ DL ನಿಮ್ಮ ಮನೆಗೆ ಪೋಸ್ಟ್ ಮುಖಾಂತರ ಬರುತ್ತೆ. ಸಿಂಪಲ್ಲಾಗಿ ನೀವೇ driving ಲೈಸೆನ್ಸಿಗೆ ಅಪ್ಲೈ ಮಾಡ್ಕೋಬೋದು, ಯಾವುದೇ ದಲ್ಲಾಳಿ ಇಲ್ಲದೆ. ಬಟ್ ನಿಮಗೆ driving ಪರ್ಫೆಕ್ಟ್ ಇರಬೇಕಾಗುತ್ತಷ್ಟೇ. ಪಾಸ್ ಆದಮೇಲೆ ಈ ಥರ ತೋರಿಸುತ್ತೆ. ನಿಮ್ಮ ಯೂಸರ್ ID login ಆಗಿ ಅದರಲ್ಲಿ ತೋರಿಸುತ್ತೆ RTO ಸಾರಥಿ ವೆಬ್ಸೈಟಲ್ಲಿ.